ಹಲೋ, ನಮಸ್ತೆ. Welcome to Kannada tarot reading, Awaken Tarot with Nikita. ಇವತ್ತಿಂದ ಟಾಪಿಕ್ ಏನಂತಂದ್ರೆ third party tarot reading today. Okay, ಇವತ್ತು ಥರ್ಡ್ ಪಾರ್ಟಿ ಸಿಚುವೇಶನ್ ಒಳಗೆ ಯಾರು ಅದಿರಿ ಅವರಿಗಾಗಿ ಇದು ಇವತ್ತಿನ ರೀಡಿಂಗ್. ಸೊ ಇಲ್ಲಿ ಗೈಡೆನ್ಸ್ ನೋಡೋಣಂತ, ಮತ್ತು ಒರಕಲ್ ಕಾರ್ಡ್ಸಿಂದ ಏನು ಬರ್ತೈತಿ ಟೈಮಿಂಗು ನೋಡೋಣ ಅಂತ. ಥರ್ಡ್ ಪಾರ್ಟಿ ಬಿಟ್ಟು ಬರ್ತಾರ ನಿಮ್ಮ ವ್ಯಕ್ತಿ ಅಂತ ಏನಾದರೂ ಕ್ವಶನ್ಸ್ ತೊಗೊಂಡು ಟೈಮಿಂಗನ್ನು ನೋಡೋಣ ಅಂತ. ಸೊ ಯಾರ್ಯಾರು ಥರ್ಡ್ ಪಾರ್ಟಿ ಸಿಚುವೇಶನ್ ಒಳಗೆ ನೀವು ಲಿಟ್ರಲಿ ಯಾರದಿರಿ ಅವರಷ್ಟೇ ನೋಡ್ರಿ, ನೀವೇ ಇಮ್ಯಾಜಿನ್ ಮಾಡ್ಕೊಬೇಡ್ರಿ. ನಿಮ್ಮ ಮತ್ತು ನಿಮ್ಮ ವ್ಯಕ್ತಿ ಮಧ್ಯೆ ಯಾರಾದರೂ ಇನ್ನೊಬ್ರು ಬಂದು ಇನ್ನೊಂದು ಏನೋ ಸಿಚುವೇಶನ್ ಬಂದು ನೀವು ದೂರ ಆಗಿದ್ರೆ, ನಿಮ್ಮ ಬಾಂಧವ್ಯ ಹಾಳಾಗಿದ್ರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿದ್ರೆ, ಸೊ ಅವರಿಗೋಸ್ಕರ ಇದು reading. So Nikitha tarot reading, Awaken Tarot with Nikita, Kannada tarot reading, tarot card reading in Kannada, third party situation reading, no contact tarot, love tarot, relationship tarot, ಇದನ್ನೆಲ್ಲ ಹುಡ್ಕಾಕತ್ತಿದ್ರೆ ಅಂದ್ರೆ ಇದು ನಿಮಗಾಗಿ ಇರುವಂಥ channel. You are in the right place. Okay, thank you for your love and support, return viewers and subscribers. So reading start ಮಾಡೋಕ್ಕಿಂತ ಭೈರವಿನ ಇಟ್ಟ ಇವತ್ತಿಲ್ಲ ನಮಸ್ಕಾರ ಮಾಡ್ಕೊಂಬಿಟ್ರೆ. ಜೈ ಭೈರವಿ ದೇವಿ, ಗುರುಭ್ಯೋ ನಮಸ್ತೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಒಳಗೆ ಯಾರು ನನ್ನ ವ್ಯೂವರ್ಸ್ ಅದಾರ ಅವ್ರಿಗೆಲ್ಲ ಏನು ಗೈಡೆನ್ಸ್ ಕೊಡ್ತೀರಿ? 1 ಸೆಕೆಂಡ್. ಸೊ ನಮ್ಮ ನಾಯಿ ಭಾಳ ಕೂಗ್ತಾ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಸುಮ್ಮನೆ ಇರ್ಸಕ್ಕೆ ಹೋಗಿದ್ದೆ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಒಳಗೆ ಯಾರು ಇದ್ದರೆ ಅವರಿಗಾಗಿ ನಿಮ್ಮ ವ್ಯಕ್ತಿನ ಎನರ್ಜಿ ಏನೈತಿ ನೋಡೋಣ, ನಿಮ್ಮ ಎನರ್ಜಿ ಹೆಂಗೈತಿ ನೋಡೋಣ ಅಂತ. ಥರ್ಡ್ ಪಾರ್ಟಿ ಸಿಚುವೇಶನ್ ಇಬ್ಬರದು ಮನಸ್ಥಿತಿಗಳು ಹೆಂಗದಾವು, ನಿಮ್ಮ ಎನರ್ಜೀಸ್ ಅದಾವು. ಸೊ ನಿಮ್ಮ ವ್ಯಕ್ತಿ energy, the moon in reverse, two of wands in reverse, king of wands in reverse. Okay, so ನಿಮ್ಮ ಎನರ್ಜಿ ಹೆಂಗೈತಿ ನೋಡ್ಬಿಡೋಣ ಅಂತ. Temperance, ace of wands in reverse, ace of cups in reverse. So third party situation ಒಳಿದ್ದಾಗ ನಿಮ್ಮ ವ್ಯಕ್ತಿ ಎನರ್ಜಿ ಐತಂದ್ರೆ ಸ್ವಲ್ಪ ಏನೋ ಈಗ ಸ್ವಲ್ಪ ಸುಧಾರಿಸ್ಕೊಳಕತ್ತಾರ, ಮಾನಸಿಕವಾಗಿ ಸುಧಾರಿಸ್ಕೊಳಕತ್ತಾರ, ಮಾನಸಿಕವಾಗಿ ಭಾಳ ನೋವು ಪಟ್ಟಾರ. ಕೆಲವೊಂದು ಅವ್ರದ್ದು ಜೀವನದಾಗ ಆಗಿರೋಂಥದ್ದು ಮಂದಿ ಮಾತು ಕೇಳ್ಕೊಂಡು ಅವರು ಇವರು ಎಲ್ಲ ಹೇಳಿ ತಾವ ತಮ್ಮ ತಮ್ಮ ಬುದ್ಧಿನ ಉಪಯೋಗಿಸ್ಕೊಂಡು ಏನು ಮಾಡ್ಕೊಳಕತ್ತಾರಲ್ಲ, ಅದರಿಂದ ಭಾಳ ನೋವು ಅನುಭವ್ಸಕತ್ತಾರ, ಬೇಜಾರಾಗ್ಯಾರ. ಮೋಸ್ಟ್ಲಿ ಸಮಾಜಕ್ಕೆ ಅಥವಾ ಒಂದು ಪರಿಸ್ಥಿತಿಗೂ ಅವ್ರು ಹೆದರಿರ್ಬೋದು, ಅದರಿಂದನೇ ಸ್ವಲ್ಪ ಹೊರಗೆ ಬರೋಕೆ ಟ್ರೈ ಮಾಡ್ತದಾರ.
ಅವ್ರದ್ದು ಬುದ್ಧಿ ಏನೋ ಈಗ ಓಡಾಕತ್ತಿಲ್ಲ. ಅವ್ರ ಬುದ್ಧಿ ಉಪಯೋಗಿಸಿ ಏನೋ ಅವ್ರ ಜೀವನದಾಗ ಮಾಡ್ತಿದ್ರು, ಅಥವಾ ಅವ್ರು ಒಂದು ಶಾಣೆ, ನಾ ಭಾಳ ಶಾಣೆ ಅದೇನೆ ಅನ್ಕೊಂತಿದ್ರು, ಇಂಟೆಲಿಜೆಂಟ್ ಅದೇನೆ ನಾನು, ನಾ ಏನು ಬೇಕಾದರೂ ಅದನ್ನು ಹ್ಯಾಂಡಲ್ ಮಾಡ್ಬೋದು ಅಂತ ಯಾರು ಅನ್ಕೊಂತಿದ್ರಲ್ಲ, ಅವರಿಗೆ ಇಲ್ಲಿ ಈಗ ಆ ಬುದ್ಧಿ ಓಡಾಕತ್ತಿಲ್ಲ ಈ ಪರಿಸ್ಥಿತಿ ಒಳಗೆ. ಅವ್ರು ಏನೋ ಒಂದು ಆಸೆ ಇಟ್ಕೊಂಡು ಮುಂದೆ ಜೀವನದಾಗ ಹೊಂಟಿದ್ರು, ಅಥವಾ ಏನೋ ಒಂದು ಸಮಯ ಬರಲಿ, ಒಂದು ಕೆಲಸ ಆಗ್ಬೇಕು ನಂದು, ನಾ ಹಿಂಗೆ ಇರ್ಬೇಕು ಜೀವನದಾಗ ಅಂತ if they are waiting ಅಲ್ಲ, ಅದು ವೇಟಿಂಗ್ ಎಲ್ಲ ಅವರಿಗೆ ಒಂಥರ ಉಲ್ಟಾ ಹೊಡಿತಾ ಐತೆ. ಬ್ರೇಕಪ್ ಆಗಿರ್ಬೋದು, ಮನಸ್ಸು ನೋವಾಗಂಥ ಸಂಗತಿಗಳು ಭಾಳ ಆಗ್ಯಾವ ಅವ್ರ ಜೀವನದಾಗ. ಈಗ ಥರ್ಡ್ ಪಾರ್ಟಿ ಸಿಚುವೇಶನ್ ಒಳಗೆ ಯಾರು ಅದಿರಿ, ನಿಮ್ಮ ವ್ಯಕ್ತಿಯ ಎನರ್ಜಿ ಹೆಂಗೈತೆ ಅಂತ ಈಗ ನೋಡ್ತಿರೋದು. ಸೊ ನಿಮ್ಮ ಎನರ್ಜಿ ಹೆಂಗದಿರಿ ಥರ್ಡ್ ಪಾರ್ಟಿ ಸಿಚುವೇಶನ್ ನೀವು, ಯಾಕಂದ್ರೆ ನಿಮ್ಮಿಬ್ಬರ ಮಧ್ಯೆ ಯಾರೋ ಬಂದು ನಿಮ್ಗೆ ಅಂದ್ರೆ ನೀವು ಹೆಂಗದಿರಿ, ಈಗ ನಿಮ್ಮ ಮನಸ್ಥಿತಿ ಹೆಂಗೈತಿ? ಭಾಳ ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ವಿಚಾರ ಮಾಡ್ತಾಯಿದ್ದೀರಿ. ವರ್ಕ್ ಪ್ಲೇಸು ಅಥವಾ ನಿಮ್ಮ ಮನಸ್ಥಿತಿನ, ಮನಸ್ಸು ಮತ್ತು ಮೈಂಡ್ ಅಂತ ಬುದ್ಧಿ ಏನೋ ಯೋಚನೆ ಮಾಡ್ತೈತಿ, ಮನಸ್ಸು ಒಂದೇನೋ ಯೋಚನೆ ಮಾಡ್ತೈತಿ, ಎರಡನ್ನೂ ನೀವು ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಭಾಳ ಟ್ರೈ ಮಾಡ್ತಾಯಿದ್ದೀರಿ. ಪೇಷನ್ಸಿಂದ ನಂದು ಒಂದು ಟೈಮ್ ಬರಲಿ ಅಥವಾ ಇದೊಂದು ಪರಿಸ್ಥಿತಿ ಸರಿ ಆಗಲಿ ಅಂತ ಭಾಳ ಪೇಷನ್ಸಿಂದ ಕಾಯ್ತಿದ್ದೀರಿ. ಸೊ ನಿಮಗೆ ಅನಿಸ್ತತಿ you are guarded already. ನಿಮಗೆ ನಿಮ್ಮನ್ನು ನೀವು ದೇವ್ರು ನಿಮ್ಮನ್ನು ಪ್ರೊಟೆಕ್ಟ್ ಮಾಡೋಣ. ಬಟ್ ಏನೂ ಆ್ಯಕ್ಷನ್ ತೊಗೊಳಕತ್ತಿಲ್ಲ ನೀವು. ಅದಕ್ಕೆ ಇದ್ರ ಸಲುವಾಗಿ ನಿಮಗೆ ಗೊತ್ತು ಕೆಲವೊಂದು ವಿಷಯಗಳು, ನಿಮ್ಮ ವ್ಯಕ್ತಿ ಹಿಂಗೆ ಅದಾರ ಅಂತ ಗೊತ್ತು. ನಿಮ್ಮ ವ್ಯಕ್ತಿಗೆ ಈಗ ನಾ ಹೇಳಿದ್ನಲ್ಲ, ಅವ್ರದ್ದೊಂದು ಬೇಜಾರೊಳಗೆ ಅದಾರ, ಒಂದು ಬ್ಯಾಡ್ ಫೇಸ್ ಒಳಗೆ ಅವ್ರು ನಡೀತಾ ಐತೆ ಅಂದ್ರೂ you are not ready to take the action. ನೀವು ಸುಮ್ಮನೆ ನೋಡಾಕತ್ತೀರಿ ಈಗ ಅನಿಸುತ್ತೆ. ಓಕೆ, ಮಕ್ಕಳು ಏನಾದರೂ ಇರ್ಬೋದಿಲ್ಲ ಅಥವಾ ನಿಮ್ಕಿನ್ನ ಸಣ್ಣವರು ಇರ್ಬೋದಿಲ್ಲ ನಿಮ್ಮ ಜೀವನದಾಗ, ನಿಮ್ಮಿಬ್ಬರ ಮಧ್ಯೆ. ಸೊ ಅವ್ರ ಕಡೆ ನಿಮ್ಮದು ಲಕ್ಷ್ಯ ಭಾಳ ಐತಿ. ನೀವಾಗಿ ನೀವು ನಿಮ್ಮನ್ನು ನೀವು ಒಂದು ಸಣ್ಣ ಮಗುವಿನ ಥರ ನೀವು ಟ್ರೀಟ್ ಮಾಡ್ಕೊತಿರ್ಬೋದು. ಮಗು ಥರ ಅಂತ ಸೆನ್ಸ್ ಖುಷಿಯಾಗಿರಾಕ. ಮಗುವಿನ ಮನಸ್ಸು ಎಲ್ಲರೊಳಗೂ ಇರ್ತೈತಿ. ಸೊ ನಮ್ಮನ್ನು ನಾವು ದೊಡ್ಡವರಾದಂಗೆ ಆದಂಗೆ ಆ ಒಂದು ಮಗು ಅಥವಾ ಒಂದು ಚೈಲ್ಡ್, ಇನ್ನರ್ ಚೈಲ್ಡ್ ಅಂತ ಕರಿತೀವಲ್ಲ, ಅದನ್ನು ನಾವು ಸೈಡಿಗೆ ಇಟ್ಬಿಡ್ತೇವೆ. ಸೊ ಈಗ ನಿಮ್ಮನ್ನು ನೀವು ಖುಷಿಯಾಗಿ ಇಟ್ಕೊಳಕ್ಕಾಗಿ, ನಿಮ್ಮನ್ನು ನೀವು ಹೊಸದಾಗಿ ಏನಾದರೂ ಮಾಡೋಕ್ಕಾಗಿ, ಅಥವಾ ನಿಮ್ಮ ಜೀವನದಾಗಿರೋ ಸುತ್ತಮುತ್ತರ ಜನ ನಿಮ್ಮನ್ನು ಯಾರು ಪ್ರೀತಿಸ್ತಾರಲ್ಲ ಅವ್ರ ಜೊತೆಗೆ ಒಂದು ಬಾಂಡಿಂಗ್ ಚೆನ್ನಾಗಿ ಇಟ್ಕೊಳಕ್ಕಾಗಿ ನೀವು ನೋಡ್ತಾ ಇದ್ದೀರಿ. ಸೊ ಇದು ನಿಮ್ಮ ಎನರ್ಜಿ. ಓಕೆ, ಸೊ ನಿಮ್ಮ ಎನರ್ಜಿ ಕರೆಕ್ಟ್ ಐತಿ. ಸೊ ಥರ್ಡ್ ಪಾರ್ಟಿ ಜೊತೆಗೆ ನಿಮ್ಮ ವ್ಯಕ್ತಿಯ ಎನರ್ಜಿ ಅಥವಾ ಅವ್ರ ಕನೆಕ್ಷನ್ ಹೆಂಗೈತಿ ನೋಡೋಣ ಅಂತ. ಥರ್ಡ್ ಪಾರ್ಟಿ ಜೊತೆಗೆ ನಿಮ್ಮ ವ್ಯಕ್ತಿಯ ಕನೆಕ್ಷನ್, ಅವ್ರ ಬಾಂಡಿಂಗು ಹೆಂಗೈತೆ ಅಂತ ನೋಡೋಣಂತೆ. Two of Swords, Nine of Wands in reverse. 2 number ನಿಮ್ಮ ವ್ಯಕ್ತಿ ಜೀವನಕ್ಕೆ 2 ನಂಬರ್ ಭಾರಿ ಅಂದ್ರೆ ಭಾರಿ ರೆಸನೇಟ್ ಆಗ್ತೈತಿ, ಇಲ್ಲಿ ರಿಫ್ಲೆಕ್ಟ್ ಆಗ್ತೈತಿ. 2 ನಂಬರ್ ಏನಂದ್ರೆ ಎಮೋಷ್ನಲಿ ಅದು ಅವ್ರನ್ನ ಇಂಬ್ಯಾಲೆನ್ಸ್ ಮಾಡುವಂಥ ಚಾನ್ಸಸ್ ಭಾಳ ಐತಿ. ಎಮೋಷನಲಿ ಯೋಚನೆ ಮಾಡೋದಲ್ಲ, ಕರಿಯರ್ ಒಳಗೆ ಅಥವಾ ಬೇರೆ ಒಂದು ಆಸ್ಪೆಕ್ಟ್ ಒಳಗೆ ನಿಮ್ಮ ವ್ಯಕ್ತಿ ಭಾಳ ಜಾಣ್ರಿದ್ರಂದ್ರೆ ಅದ್ರ ಎಲ್ಲ ಅದನ್ನು ಅವರು ಎದುರ್ಸಕ್ಕೆ ಗೊತ್ತಿರ್ತೈತಿ. ಬಟ್ ಒಂದು ಎಮೋಷನ್ಸ್, ಒಂದು ರಿಲೇಷನ್ಶಿಪ್ ಅಂತ ಬಂದಾಗ ಅವ್ರಿಗೆ ಅದನ್ನು ಹ್ಯಾಂಡಲ್ ಮಾಡೋಕೆ ಭಾಳ ಕಷ್ಟ ಆಗ್ತೈತಿ ಈಗ. ಓಕೆ, ಅವರು ಒಂದು ತಮ್ಮದೇ ಆದಂಥ ಒಂದು ನೆಗೆಟಿವಿಟಿ ಒಳಗೆ ಅಥವಾ ತಮ್ಮದೇ ಆದಂಥ ಒಂದು ಯೋಚನೆ ಒಳಗೆ ಸಿಕ್ಕಾಕೊಂಡಾರ. ಅವರಿಗೆ ಎದುರಿಗಿರೋದು ಏನು ಸತ್ಯ, ಏನು ಸುಳ್ಳು ಅಥವಾ ಏನು ನಡೀತಾ ಜೀವನ ಅದನ್ನ ನೋಡೋಕೆ ಅವ್ರು ತಯಾರಿಲ್ಲ ನಿಮ್ಮ ವ್ಯಕ್ತಿ. ಹೀಗಾಗಿ ಭಾಳ ಬರ್ಡನ್ ಮಾಡ್ಕೊಂಡ್ರೆ ಅನಿಸ್ತತಿ. ಫಸ್ಟಿಗೆ ಈಗ ನನಗೆ ಈ ಬರ್ಡನ್ಸ್ ಬೇಡ. ಯಾಕಂದ್ರೆ 2 2 ನಂಬರ್ ನೋಡ್ರಿ, they are juggling between the thoughts and the career ಅಥವಾ ಒಂದು ಮನಿ ಬ್ಯಾಲೆನ್ಸ್, ಮನಿ ಒಳಗಿಂದ ಒಂದು ವಾತಾವರಣ ಬ್ಯಾಲೆನ್ಸ್ ಮಾಡ್ಕೊಳಕ್ಕಾಗಿನೂ ಭಾಳ ಅಂದ್ರೆ ಭಾಳ ಕಷ್ಟಪಡ್ತಿದಾರೆ ನಿಮ್ಮ ವ್ಯಕ್ತಿ. ಇಲ್ಲೆಲ್ಲ 2 ಬಂತಲ್ಲ, yes, this is 2. See ನೋಡ್ರಿ, ಮೂರು 2 ಆಫ್ ಕಪ್ಸ್ ಅಂದ್ಬಿಟ್ಟು ಮೂರೂ ಸೊ ಇದು ನಮ್ದು ಇದ್ರೊಳಗಿಂದ ಸೂಟ್ಸ್ ಒಳಗಿಂದ ಬಂದವು. ಅಂದ್ರೆ ನಿಮ್ಮ ವ್ಯಕ್ತಿನದರಲ್ಲ ಈಗಿನ ಪರಿಸ್ಥಿತಿನ ಅರ್ಥ ಮಾಡ್ಕೊಳಕ್ಕೆ ತಯಾರಿಲ್ಲ ಅವ್ರು. ನಾ ಹಿಂಗೆ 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 ಅಂದ್ರೆ ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಿದಾರ, ಬಟ್ ಅದನ್ನು ಸತ್ಯಾಸತ್ಯತೆಗಳನ್ನು ಕೆಲವೊಂದು ವಿಷಯಗಳನ್ನ ಅದನ್ನು ಒಪ್ಕೊಳಕ್ಕೆ ತಯಾರಿಲ್ಲ ಅಂತ ನಿಮ್ಮ ವ್ಯಕ್ತಿ ಅನ್ನಿಸ್ತೈತಿ. ಹಾಂ, ಹಿಂಗಾಗದು ಅವ್ರೆಲ್ಲ ಜವಾಬ್ದಾರಿ ನನ್ನ ತಲೆ ಮೇಲೆ ಬಿದ್ದತ್ತನ ಅಥವಾ ನಂದು ಎಲ್ಲ ರೆಸ್ಪಾನ್ಸಿಬಿಲಿಟಿ, ಹಾಂ ನಾನೇ ಒಬ್ಬರು ಹ್ಯಾಂಡ್ಲ್ ಮಾಡ್ಕೊತಾನೆ, ಏನು ಬೇಕಾದ್ ಬರಲಿ, ಅವ್ರು ಯಾರ ಜೊತೆಗೂ ಶೇರ್ ಮಾಡೋಕ್ಕೂ ತಯಾರಿಲ್ಲ. ಹಾಂ, ಬಟ್ ಆಗಕತ್ತಿಲ್ಲದ. ಸೊ ನಿಮ್ಮ ವ್ಯಕ್ತಿ ಒಂದು ನಿಮ್ಮ ವ್ಯಕ್ತಿಗಾಗಿ 2 number is very very important ನೋಡ್ರಿ. ಸೊ ಥರ್ಡ್ ಪಾರ್ಟಿ ಜೊತೆಗೆ ಏನಂದ್ರೆ ಅಲ್ಲಿ ಸತ್ಯಾಸತ್ಯಗಳನ್ನ ನೋಡ್ಕೊಳಕ್ಕೆ ಅವ್ರು ತಯಾರಿಲ್ಲ. ಅಲ್ಲಿ ಎನರ್ಜಿ ಹೆಂಗದ ಅಂದ್ರಲ್ಲೇ, ಹಾಂ, ಮಾತಾಡಕತ್ತಿಲ್ಲ, ಕತ್ತಾಡಕತ್ತಿಲ್ಲ. ಸೊ ಅಲ್ಲಿ ಹ್ಯಾಪಿ ಇಲ್ಲ ಅವರಲ್ಲಿ, ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಿದಾರೆ ಅಲ್ಲಿ. ನೆಗೆಟಿವಿಟಿ ಭಾಳ ಐತಿ ಥರ್ಡ್ ಪಾರ್ಟಿ ಮತ್ತು ನಿಮ್ಮ ವ್ಯಕ್ತಿ ನಡುವೆ. ನೆಗೆಟಿವಿಟಿ ಐತಿ, ಬೇಜಾರೈತಿ, ಸಿಟ್ಟೈತಿ, ಎಲ್ಲನೂ ಐತಿ. ಬಟ್ ಅದನ್ನು ಸಾಧ್ಯ ಆದಷ್ಟು ನಾನು ಇದನ್ನು ಹೆಂಗೆ ಸರಿ ಮಾಡ್ಕೊಳ್ಳಿ ಅನ್ನೋದು ಅವ್ರಿಗೆ ವಿಚಾರ ಐತಿ. ಬಿಟ್ರೆ ನೀವಲ್ಲಿ ಥರ್ಡ್ ಪಾರ್ಟಿ ಜೊತೆಗೆ ನಮ್ಮ ಬಿಟ್ಟು ಹೋಗ್ಯಾರ್ರಿ, ಭಾಳ ಖುಷಿ ಅನ್ನದಾರ ನಮ್ಮ ವ್ಯಕ್ತಿ ಅಂದ್ರೆ it is no, big no. So third party ನಿಮ್ಮ ವ್ಯಕ್ತಿ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅಥವಾ ಅವ್ರದ್ದು ಅವ್ರ ಬಗ್ಗೆ ಅವ್ರು ಏನು ಫೀಲಿಂಗ್ಸ್ ಇಟ್ಕೊಂಡಾರ ನೋಡೋಣ ಅಂತ. ಅವ್ರ ಎನರ್ಜಿ, ಥರ್ಡ್ ಪಾರ್ಟಿ ಎನರ್ಜಿ ನಿಮ್ಮ ವ್ಯಕ್ತಿ ಬಗ್ಗೆ ಏನಂತ ನೋಡೋಣ ಅಂತ. The Fool in reverse, Four of Wands in, okay, the Strength in reverse. ಇಲ್ಲಿ ಭಾಳ ಮೇಜರ್ ಅರ್ಕನ, ಇದೊಂದು ಮೇಜರ್ ಅರ್ಕನ ಬಂತು, ಇಲ್ಲಿ ಮೂನ್ ಬಂತು, ಇಲ್ಲಿ ಎರಡು ಬಂದ್ವು. ಸೊ ನಿಮ್ಮ ವ್ಯಕ್ತಿ ಫಸ್ಟ್ ಅಂದ್ರೆ ಸಾರಿ ಥರ್ಡ್ ಪಾರ್ಟಿ ಏನದಾರಲ್ಲ ಅವರು ನಿಮ್ಮ ವ್ಯಕ್ತಿ ಬಗ್ಗೆ ಮೊದ್ಲಿಗೆ ಸೀರಿಯಸ್ ಆಗಿ ತೊಗೊಂಡಿದ್ದಿಲ್ಲ ಅನಿಸುತ್ತೆ, ಜಸ್ಟ್ ಫ್ಲರ್ಟಿಂಗ್ ಮಾಡ್ತಿದ್ರು ಅನಿಸುತ್ತೆ. ಹಾಂ, ಬಟ್ ಈಗ ಅವರಿಗೆ ಸೀರಿಯಸ್ ಆಗ್ಯಾರ ಅನಿಸುತ್ತೆ. ಹಾಂ, ಒಂದು ಮದುವೆ ಮಾಡ್ಕೋಬೇಕು, ಅವ್ರನ್ನ ಜೊತೆಗೆ ಖುಷಿಯಾಗಿರ್ಬೇಕು, ನಾನು ಅವ್ರ ಜೊತೆಗೆ ಇರಬೇಕು, ಹೆಂಗಾರ ಮಾಡಲಿ, ಅಥವಾ ಆಲ್ರೆಡಿ ಮದುವೆ ಆಗಿತ್ತು ಅಂದ್ಕೊಳ್ರಿ. ಹಾಂ, ಥರ್ಡ್ ಪಾರ್ಟಿಗೆ ಅವ್ರಿಗೆ ನಿಮ್ಮ ಬಿಟ್ಟು ಹೋದೇನಾರ ಅಂತಂದ್ರೆ ಅದನ್ನು ಖುಷಿಯಾಗಿ ಇಟ್ಕೊಳಕ್ಕೆ ಟ್ರೈ ಮಾಡ್ತಿದಾರೆ, ಬಟ್ ಅದನ್ನು ಹೇಳ್ಕೊಳಕ್ಕೆ ಮಾಡ್ಕೊಳಕ್ಕೆ ಅದನ್ನು ಉಳಿಸ್ಕೊಳಕ್ಕಾಗಿ ಅವ್ರ ಕಡೆಯಿಂದ ಶಕ್ತಿ ಇಲ್ಲ, ಶಕ್ತಿ ಇಲ್ಲ ಅಲ್ಲಿ. ಅದನ್ನು ಯಾಕಂದ್ರೆ ಒಂದು ಫ್ಯಾಮಿಲಿ ಅಂತ ಅನ್ಕೊಂಡಾಗ ಅಥವಾ ಒಂದು ಯಾವುದೋ ರಿಲೇಷನ್ಶಿಪ್ ಅಂದ್ಕೊಳ್ಳಿ, ನಿಮಗೆ ಬೇಜಾರಾಗಿರೋದು, ಬಟ್ ಅಲ್ಲೂ ಒಂದು ರಿಲೇಷನ್ಶಿಪ್ಪನ್ನು ನಾವು ತೊಗೊಂಡಾಗ ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಒಂದು ಸ್ಟ್ರಗಲ್ ಮಾಡೋಕೆ ಒಂದು ಶಕ್ತಿ ಬೇಕು, ಒಂದು ಸ್ಟ್ರೆಂತ್ ಬೇಕು. ಆ ಸ್ಟ್ರೆಂತ್ ಇಲ್ಲಿ ಕಾಣಕತ್ತಿಲ್ಲ. ಓಕೆ, ಸೊ ಇದು ನಿಮ್ಮ ಥರ್ಡ್ ಪಾರ್ಟಿ ನಿಮ್ಮ ವ್ಯಕ್ತಿ ಬಗ್ಗೆ ಇಟ್ಕೊಂಡಿರೋಂಥ ಒಂದು ಭಾವನೆಗಳು. ಅವ್ರ ಜೊತೆಗಿರ್ಬೇಕು, ಅವ್ರದ್ದು ಏನೈತಲ್ಲ ಎಲ್ಲನೂ ಅವರು ಖುಷಿಯಿಂದ ಇರಬೇಕು. ಬಟ್ ಭಾಳ ಒಂಥರ ಓಪನ್ ಆಗಿ ಇಲ್ಲ ಅವ್ರದ್ದು ಬುದ್ಧಿ, ಕ್ಲೋಸ್ ಮೈಂಡೆಡ್ ಅದಾರ ಭಾಳ. ಅವ್ರು ಏನು ಅನ್ಕೊಂತಾರಲ್ಲ ಅದ ಕರೆಕ್ಟ್. ಸೆಲ್ಫಿಶ್ ಬುದ್ಧಿ ಐತಿಲ್ಲ ಥರ್ಡ್ ಪಾರ್ಟಿದ. ಅವ್ರ ಜೊತೆಗೆ ಇರಬೇಕು, ನಿಮ್ಮ ವ್ಯಕ್ತಿ ಜೊತೆಗೆ ಇರಬೇಕು, ಎಲ್ಲ ಖುಷಿ ಇರಬೇಕು, ಎಲ್ಲ ನನಗೇನು ಬೇಕು ಎಲ್ಲ ಸೌಲಭ್ಯಗಳಿರ್ಬೇಕು. ಸೀರಿಯಸ್ ಆಗಿ ಇದನ್ನು ಒಂದು ನಾನು ಕರೆಕ್ಟಾಗಿ ತೊಗೊಂಡು ಹೋಗ್ಬೇಕು ಅನ್ನೋದು ಇಲ್ಲ. ಸೆಲ್ಫಿಶ್ನೆಸ್ ಭಾಳ ಐತಿ ಥರ್ಡ್ ಪಾರ್ಟಿಗೆ. ನಿಮ್ಮ ವ್ಯಕ್ತಿನವರು ನಂಬೋದಿಲ್ಲ, ಹಾಗಾಗಿ ಅಲ್ಲಿ ಸೆಲ್ಫಿಶ್ ಬರ್ತೈತಿ. ನಾನು ನಾನು ನಾನೊಬ್ಬರೇ ಚೆನ್ನಾಗಿದ್ರೆ ಸಾಕು, ಅವ್ರು ಉಳ್ದವ್ರು ಏನಾರ ಮಾಡ್ಕೊಳ್ರಕ. ಓಕೆ, ಈ ರೀತಿಯಾದಂಥ ಒಂದು ಎನರ್ಜಿ ಬಂದೈತಿ. ಸೊ ಅಲ್ಲಿ ನಿಮ್ಮ ಥರ್ಡ್ ಪಾರ್ಟಿ ಜೊತೆಗೆ ಏನಾದರೂ ಯಾರಾದರೂ ಅಕಸ್ಮಾತಾಗಿ, ಎಲ್ಲರಿಗೂ ಅಲ್ಲ ಇದು, ಅಲ್ಲಿ ಏನಾದರೂ ಅವರು ಪ್ರೆಗ್ನೆಂಟ್ ಗಿಗ್ನೆಂಟ್ ಆಗಿದ್ರೆ ಮಿಸ್ಕ್ಯಾರೇಜಸ್ ಆಗಿನೂ ಆಗಿರಬಹುದು ಕೆಲವೊಬ್ಬರಿಗೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಈಗ ಥರ್ಡ್ ಪಾರ್ಟಿ ಅವ್ರ ಬಗ್ಗೆ ಏನಾಯ್ತು, ಅವ್ರ ಬಗ್ಗೆ ಏನಾಯ್ತು ನೋಡ್ಕೊಂಡ್ರಿ ಒಬ್ರದ್ದೊಬ್ರದ್ದು. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನಾದರೂ ಯೋಚನೆ ಮಾಡ್ತಾರೆ, ಥರ್ಡ್ ಪಾರ್ಟಿ ಜೊತೆ ಇದ್ರೂ ನಿಮ್ಮ ಜೊತೆಗೆ ನಿಮ್ಮ ಬಗ್ಗೆ ಅವ್ರು ಏನು ಆಲೋಚನೆಗಳನ್ನ ಇಟ್ಕೊಂಡಾರಂತ ನೋಡೋಣಂತ. ಸೊ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಇಟ್ಕೊಂಡಾರ? Death, Four of Pentacles in reverse, Knight of Swords in reverse. So ನಿಮ್ಮ ಜೊತೆಗೆ ಒಂದು ಎಂಡಿಂಗ್ ಮಾಡ್ಕೋಬೇಕಂತ ಮಾಡಿದ್ರು ಅನಿಸುತ್ತೆ ಫಸ್ಟಿಗೆ, ಅಥವಾ ನೆಗೆಟಿವ್ ಪ್ಯಾಟರ್ನ್ ಐತಿ, ಅದು ಏನೂ ಬುದ್ಧಿ ಕಲ್ತಿಲ್ಲ, ಲೈಫ್ ಲೆಸನ್ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಫಸ್ಟ್ ಏನೂ ಕಲ್ತಿಲ್ಲ ಅಂತ ಅವ್ರಿಗೆ ನಿಮ್ಮ ಅನಿಸುತ್ತೆ. ಇದನ್ನು ಮುಗಿಸೇ ಅಂದ್ರೆ ಇದನ್ನು ಎಂಡ್ the full stop ಇಡೋಣ ಈ ಒಂದು ರಿಲೇಷನ್ಶಿಪ್ಪಿಗೆ ಅಂತ ಅವರಿಗೆ ಫಸ್ಟಿಗೆ ಸೀರಿಯಸ್ ಆಗಿ ಅಂದ್ಕೊಂಡಿದ್ರು. ಫೋರ್ತ್ ಅಂದ್ರೆ ಥರ್ಡ್ ಪಾರ್ಟಿ ಜೊತೆಗೆ ಹೋದಾಗ. ಓಕೆ, ಅಲ್ಲಿ ಹೋದ್ಮೇಲೆ ನನಗೆಲ್ಲ ಖುಷಿ ಇರ್ತೈತಿ. ಇಲ್ಲಿ ನೋಡ್ರಿಲ್ಲ, ಯಾಕಂದ್ರೆ ಅಲ್ಲಿ ಫುಲ್ ಕಾರ್ಡೆ ಅವ್ರು ಏನಂತಂದ್ರೆ ಫಸ್ಟ್ ಚೆನ್ನಾಗಿ ಚೆನ್ನಾಗಿ ಭಾಳ ಖುಷಿ ಖುಷಿ ಇರ್ತದೆ ರಿಲೇಷನ್ಶಿಪ್, ಅವ್ರಿಗೇನೋ ಎಕ್ಸೈಟ್ಮೆಂಟ್ ಅಂತೇವಲ್ಲ ಹಂಗೆ ಭಾರಿ ಚಲೋ ಆತಂತ ಹಿಂಗೆ ಅನ್ಕೊಂಡಿದ್ರು. ಬಟ್ ಇಲ್ಲಿ ಅವ್ರು ಅನ್ಕೊಂಡಿದ್ರು ಸೀರಿಯಸ್ಲಿ ಇದನ್ನು ನಾನು ಮುಗಿಸಿ ಮುಂದೆ ಹೋಗ್ಬಿಡ್ಬೇಕು ಜೀವನದಾಗ ಅಂತಂದು ನಿಮ್ಮ ಬಗ್ಗೆ ಅನ್ಕೊಂಡಿದ್ರು ಅವರು. ಬಟ್ ಈಗ ಅನಿಸ್ತಾ ಐತಿ ಅವರಿಗೆ, ತಾವು ಅನ್ಕೊಂಡಿದ್ದೆಲ್ಲ ಅಥವಾ ನಿಮ್ಮ ಬಗ್ಗೆ ಏನೇನು ಅನ್ಕೊಂಡಿದ್ರಲ್ಲ ಎಲ್ಲ ಅದು ಉಲ್ಟಾ ಆತು. ಈಗ ಒಂದು ಮನಸ್ಸು ಬಿಚ್ಚಿ ನಿಮ್ಮ ಜೊತೆಗೆ ಮಾತಾಡಬೇಕು, ಮನಸ್ಸು ಬಿಚ್ಚಿ ನಿಮ್ಮ ಜೊತೆಗೆ ಒಂದು ಗಿವಿಂಗ್ ಆ್ಯಂಡ್ ಟೇಕಿಂಗ್ ಅಂತೇವಲ್ಲ, ಆ ರೀತಿಯಾದಂಥ ಒಂದು ಎನರ್ಜಿ ಕಾಣ್ತೈತಿ. ಬಟ್ ಆದ್ರೆ ಇಲ್ಲೇ ನಿಮ್ಮ ಜೊತೆಗೆ ಅವರಿಗೆ ಹೇಳಕ್ಕೆ ಧೈರ್ಯ ಇಲ್ಲ. ಕೆಲವೊಂದು ವಿಷಯಗಳದಾವು, ಅದನ್ನೇ ಹಿಡ್ಕೊಂಡು ಹಿಡ್ಕೊಂಡು ಅವರು ಅಲ್ಲೇ ಯೋಚನೆ ಮಾಡ್ತಿದಾರೆ ನಿಮ್ಮ ಬಗ್ಗೆ. ಕೆಲವೊಂದು ವಿಷಯಗಳಂತಂದ್ರೆ ನಿಮ್ಮಿಬ್ಬರ ಮಧ್ಯೆ ಕೆಲವೊಂದು 10 ಒಳ್ಳೆ ವಿಷಯ ಇದ್ವು ಅಂದ್ರೆ ಅದ್ರಾಗಿಂದ 4 ವಿಷಯ ಚಲೋ ಇಲ್ಲ ಅಂದ್ರೆ ಅವನ್ನೇ ಹಿಡ್ಕೊಳೋದು. ಅವ್ರು ಹಿಂಗೆ ಮಾಡಿ, ಹೌದು ನಾ ಈಗ ವಾಪಸ್ ಹೋಗಿ ಮಾತಾಡ್ಬೇಕು ಅವ್ರ ಜೊತೆಗೆ ಅಂದ್ರೆ ನಿಮ್ಮ ಜೊತೆಗೆ, ಹೌದಾ ಆಕಿ ಅವ್ರು ಹಿಂಗೆ ಅಂದಿದ್ರು, ಆಕಿ ಹಿಂಗೆ ಅಂದಿದ್ಲು, ಅವ ಹಿಂಗೆ ಅಂದಿದ್ದ, ನಾನು ಇಷ್ಟೆಲ್ಲ ಮಾಡಿದ್ದೆ. ಬ್ಯಾಡಾಗಿದ್ದ ವಿಷಯ ಇರ್ತಾವೆ ನೋಡ್ರಿ. ಒಂದು ನಾವು ಇರಬೇಕಂದಾಗ ಯೋಚನೆ ಮಾಡೋದು ಒಳ್ಳೆತನನ ಯೋಚನೆ ಮಾಡ್ತಿರ್ತೇವೆ. ಇಲ್ಲ ಅದು ಬೇಡ ಅಂದಾಗ ಭಾಳ ಬರೇ ಬ್ಯಾಡಾಗಿದ್ದ ವಿಷಯಗಳು ನೆನ್ಪು ಬರ್ತಾವೆ. ಹಂಗೆ ಇಲ್ಲೇ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಇಲ್ಲೇ ಪೂರಾ ನಿಮ್ಮ ಜೊತೆಗೆ ಬಂದು ವಾಪಸ್ ಇರಬೇಕು ಅನ್ನೋದಿಲ್ಲ ಅವ್ರಿಗೆ, ಅದಿಲ್ಲ. ಓಕೆ, ಮನಸ್ಸು ಬಿಚ್ಚಿ ಹೇಳಿದ್ರು ಮಾಡಿದ್ರು ಅದೊಂಥರ ಕಾಂಪ್ರಮೈಸ್ ಮಾಡಿಕೊಂಡು ನಿಮ್ಮ ಜೊತೆಗೆ ಇರೋದು ಬಿಟ್ಟರೆ ಕಾಂಪ್ರಮೈಸ್ ಮಾಡ್ಕೋಬೋದು ಅಥವಾ ಏನೋ ಒಂದು ಆ್ಯಕ್ಷನ್ಸ್ ಇಲ್ಲಿ ಕಾಣಕತ್ತಿಲ್ಲ. ಓಕೆ, ಥಾಟ್ಸ್ ಕಾಣ್ತದವು, ಮುಂದಾಲೋಚನೆಗಳು ಕಾಣ್ತದವು ಬಿಟ್ರೆ, but still they are not thinking to come to you. Okay, ಅದು ನಿಮ್ಮ ಹತ್ರ ಬರಬೇಕು, ಮಾತಾಡಬೇಕು, ನಿಮ್ಮ ಜೊತೆಗೆ ಒಂದು ಚೆನ್ನಾಗಿರಬೇಕು ಅನ್ನೋದೇನು ಅಲ್ಲೇ ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಿದಾರೆ ಅವ್ರು. ಥರ್ಡ್ ಪಾರ್ಟಿ ಜೊತೆಗೇ ಅದನ್ನು ಸರಿ ಆಗಲಿ ಸರಿ ಆಗಲಿ ಸರಿ ಆಗಲಿ ಅಂತಂದು ಯೋಚನೆ ಮಾಡ್ತಿದಾರೆ ಬಿಟ್ರೆ, ಇಲ್ಲಿ ಬಂದೆ ನಿಮ್ಮ ಜೊತೆಗೆ ಒಂದು ಬಾಂಡಿಂಗ್ ಇಟ್ಕೊಂಡೆ ಅನ್ನೋದು ನಿಮ್ಮ ಬಗ್ಗೆ ಅಷ್ಟೊಂದು ಇನ್ನೂ ವಿಚಾರಗಳು ಅಥವಾ ಆ್ಯಕ್ಷನ್ ತೊಗೊಳೋಂಥದ್ದು ಏನೂ ಅವರಿಗೆ ಅನ್ನಿಸ್ತಾ ಇಲ್ಲ ಇನ್ನೂ. ಸೊ ಬಿಟ್ಬಿಡ್ರಿ ಅವ್ರನ್ನ, ಏನಂತೀರಿ, ಅಲ್ಲೇ ಅಡ್ಜಸ್ಟ್ ಎಷ್ಟು ಮಾಡ್ಕೊತಾರೆ ಮಾಡ್ಕೊಳ್ರಿ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಒಳಗೆ ಏನಂತೀರಿ, ಅವರಿಗೆ ನಿಮಗೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರಂತಂದು ಒರಾಕಲ್ ಕಾರ್ಡ್ಸಿಂದ ನೋಡೋಣಂತ. ಸೊ ಇಲ್ಲಿ ಕ್ಲೇಮ್ ಮಾಡ್ಕೊಳೋ ಅಂಥದ್ದು ಏನೂ ಇಲ್ಲ. ಇಲ್ಲಿ ನೀವು ಎಷ್ಟಂದ್ರೆ ಭಾಳ ಪೇಷನ್ಸ್ ಅದಿರಿ, ಪೇಷನ್ಸ್ ಇರೋ ಟೆಂಪರೆನ್ಸ್ ಅಂತ ಮಾಡ್ಬೋದ. ಸೊ ನಿಮ್ಮ ಬಗ್ಗೆ ಬರಬೇಕು, ಮಾಡ್ಬೇಕು. ಎಂಗೇಜ್ಮೆಂಟ್ ಕಾರ್ಡ್ ಬಂದೈತಿ ಅಂತ ಭಾಳ ಖುಷಿ ಆಗ್ಬೇಡ್ರಿ. They are thinking that process. But ಆದ್ರೆ ಏನಂದ್ರೆ ಅಲ್ಲಿನೇ ಸರಿ ಮಾಡ್ಕೊಂಡಿರ್ಬೇಕಂತಾನೆ ನಿಮ್ಮ ವ್ಯಕ್ತಿ ಆಗೈತಿ. ಇಲ್ಲಿ ಬರ್ಬೇಕಂದ್ರೆ ನಿಮ್ಗೆ ಅವ್ರಿಗೆ ಅನಿಸುತ್ತೆ, ಇಲ್ಲಿ ಬಂದಮೇಲೆ ಅಂದ್ರೆ ನಿಮ್ಮ ಜೊತೆಗೆ ಬಂದಮೇಲೆ ಭಾಳ ಬರ್ಡನ್ಸ್ ಆಗಬಹುದು, ಫೈನಾನ್ಷಿಯಲ್ ಸ್ಟೇಟಸ್ ಭಾಳ ಸ್ವಲ್ಪ ಕಠಿಣ ಆಗ್ಬೋದು. ಒಂದು ನೆಗೆಟಿವ್ ಪ್ಯಾಟರ್ನ್ಸ್, ಒಂದು ಜಗಳ ಇರ್ಬೋದು ಅಥವಾ ಒಂದು ಮನಸ್ಥಿತಿಗಳಿರ್ಬೋದು, ನಿಮ್ದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಅದೆಲ್ಲ ಮತ್ತೆ ರಿಪೀಟ್ ಎಲ್ಲ ಆಕತ್ತೋ ಅಂತಲೂ ಕೆಲವೊಬ್ರು ಇಲ್ಲೇ ಯೋಚನೆ ಮಾಡ್ತಿದಾರೆ. ಬರಬೇಕು, ಮಾಡ್ಬೇಕು. ಎಂಗೇಜ್ಮೆಂಟ್ ಬಂತು ಅಂದ್ಕೊಳ್ಳಿ, ಹೋ ಎಂಗೇಜ್ಮೆಂಟ್ ರೀ ಮೇಡಮ್ಮ, ಹೋ ಅದನ್ನು ಕ್ಲೇಮ್ ಮಾಡ್ತೇನೆ ರೀ. ಸಿ ಇದು this is good. Heart to heart conversation ಐತಲ್ಲ, ಇದನ್ನು ಕ್ಲೇಮ್ ಮಾಡ್ಕೊರಿ. Okay, heart to heart conversation ಯಾರ್ದು ಆಗೈತಿ ಆಲ್ರೆಡಿ ಅವ್ರು ಬೇಕಾದ್ರೆ ಎಂಗೇಜ್ಮೆಂಟ್ ಮಾಡ್ಕೋಬೋದು. ನಿಮ್ದು ಒಂದು ಡಿಸ್ಕಷನ್ ಆಗೈತಿ, ನಿಮ್ಮಿಬ್ರ ಮಧ್ಯೆ ಮಾತಾಡ್ಕೊಂಡೇವ್ರಿ ನಾವು ಅಂತೆಲ್ಲ ಅಂದಿದ ಮೇಲೆ ನೀವು ಇದು ಎಂಗೇಜ್ಮೆಂಟಿಗೆ ಅಂದರೆ ಈ ಕಾರ್ಡ್ ನೀವು ಕ್ಲೇಮ್ ಮಾಡಿರಿ. Okay, heart to heart conversation very good. ಅಂದ್ರೆ ಮನಸ್ಸು ಬಿಚ್ಚಿ ನೀವು ಮಾತಾಡ್ಬೇಕು. ಅವರು ರೆಡಿ ಆಗ್ಯಾರ ಮಾತಾಡೋಕೆ ಈಗ. ಓಕೆ, ಅನ್ಸಾಕತೈತೆ ಅವರಿಗೆ. ಫೀಲಿಂಗ್ಸನ್ನು ಒಬ್ರಿಗೊಬ್ರು ಹಂಚ್ಕೋಬೇಕು. ಮತ್ತು ಹಿಂದಿಂದ ಏನಾಗೈತಲ್ಲ ಅದನ್ನೆಲ್ಲ ಬಿಟ್ಟು ನಾವೇನು ಈಗ ಸುಧಾರಿಸ್ಕೊಂಡೇವಿ, ನೀವೂ ಚೆಕ್ ಮಾಡಿರಿ. ಅವ್ರು ಬಂದಾಗ ಬಂದಾರ ಅಂದ್ಕೊಂಡು ಹಿಂಗೆ ಬಾಯಿ ತಕೊಂಡು ಹಾಂ ಬಂದುಬಿಟ್ರೆ ನಮ್ಮ ವ್ಯಕ್ತಿ ಇಲ್ಲ. ನೀವು ಈಗ ಅವ್ರನ್ನ ಟೆಸ್ಟ್ ಮಾಡಬೇಕು. ನೀವು ಅವ್ರನ್ನ ಅವ್ರೇನು ಚೇಂಜ್ ಬಂದರು ಇದನ್ನು ಹೆಂಗೆ ನೀವು ಮತ್ತೆ ಕರೆಕ್ಟಾಗಿ ಇನ್ನೊಂದು ಸಲ ಥರ್ಡ್ ಪಾರ್ಟಿ ಕಡೆ ಹೋಗ್ಲಾರ್ದಂಗೆ ನೀವು ಹೆಂಗೆ ಅದನ್ನು ಸರಿ ಮಾಡ್ಕೋಬೇಕು. ಇಬ್ಬರೂ ಮನಸ್ಥಿತಿಗಳು ಏನು ಬದಲಾಗ್ಯಾವು. This is very ಇದು ಅಂದರೆ ಒಂಥರ ಟ್ರಾನ್ಸ್ಫಾರ್ಮೇಷನ್ ಕಾರ್ಡ್ ಇದೆ. ಡೆತ್ ಅಂದ್ರೆ ಸಾಯೋದು ಅಂತಲ್ಲ ಅಥವಾ ಮುಗಿಸೋದು ಅಂತಲ್ಲ, ಒಂದು ಸಾವಾದ್ಮೇಲೆ ಒಂದು ಮತ್ತೆ ಹುಟ್ಟಿರ್ತೈತಲ್ಲ ಆ ಕಾರ್ಡ್ ಇದೆ. Transformation is needed for this. ಅಂದ್ರೆ ಇದ್ರ ಮುಗಿದು ಹೋಗಿದ್ದನ್ನ ಕತಿನ ನಿಮ್ದು ಮತ್ತೆ ಅವ್ರು ರೀಸ್ಟಾರ್ಟ್ ಮಾಡ್ಬೇಕಂದಾಗ ನೀವು ಅವಾಗ ಅನಲೈಸ್ ಮಾಡಬೇಕು. ಹೊಸ ಹುಟ್ಟು ಹಾಕ್ಬೇಕಾದ್ರೆ ನೀವು ಹೆಂಗೆ ಯೋಚನೆ ಮಾಡ್ತೀರಿ ಹಂಗೆ ಮಾಡಿರಿ. ಹಾರ್ಟ್ ಟು ಹಾರ್ಟ್ ಕನ್ವೆನ್ಷನ್ ಮಾಡ್ಬೇಕಂತ ನಿಮ್ಮ ವ್ಯಕ್ತಿ ಅನ್ಕೊಂತದಾರ. ಸೊ ನೀವು ಅನ್ಕೊಳ್ರಿ ಅದನ್ನು. ಸೊ ಅಗೇನ್ ಎಂಗೇಜ್ಮೆಂಟ್ ಬಂತು, ಹನಿಮೂನ್ ಬಂತು, ಕಂಡೀಷನ್ಸ್ ಅಪ್ಲೈ ಇರೆ. ಭಾಳ ಖುಷಿ ಪಡೋಂಥದ್ದೇನಿಲ್ಲ. ರೊಮ್ಯಾಂಟಿಕ್ ಫೀಲಿಂಗ್ಸ್ ಬರ್ತದಾವ ನಿಮ್ಮ ಮೇಲೆ, ಸೋಲ್ಮೇಟ್ ಅನ್ನಿಸ್ತಾ ಐತಿ. ಬಟ್ ಅವ್ರು ಆ್ಯಕ್ಷನ್ ತೊಗೊಳಕ್ಕಾಗಿ ಸ್ವಲ್ಪ ಕಾಯಿರಿ. Getting know each other. Okay, so ಇಲ್ಲೇನಂದ್ರೆ ನಿಮ್ಮ ಮೇಲೆ ಒಂದು ಫೀಲಿಂಗ್ಸ್ ಬರ್ತಾ ಐತಿ. ಓಕೆ, ಒಂದು ಹೊಸದಾಗಿ ಮತ್ತು ನೀವು ಮೋಸ್ಟ್ಲಿ ಬ್ರೇಕಪ್ ಆಗಿರ್ಬೋದು. ನೀವು ಭಾಳ ಜನರಿಗೆ ಬ್ರೇಕಪ್ ಆಗಿದ್ದು ಮುಗ್ದ ಹೋಗಿದ್ದು ಕತೀರಿ ನಂದಿದ, ನಮ್ಮ ವ್ಯಕ್ತಿ ನಮ್ಮನ್ನು ಬಿಟ್ಟು ಹೋಗ್ಯಾರಿ, ನಮ್ಮ ಜೀವನದಾಗ ಇನ್ನು ಬರಂಗಿಲ್ಲ, ನಾ ಏನು ಮಾಡ್ರಿ ಅಂತೆಲ್ಲ ಥರ್ಡ್ ಪಾರ್ಟಿ ಬಂದಾರ ಅಂತ ಹೇಳ್ತಿರ್ತೀರಿ. ಅವರಿಗೆ ಒಂದು ಹೊಸದಾಗಿ ಹೊಸ ರಿಲೇಷನ್ಶಿಪ್ ಮತ್ತು ನಿಮ್ಮ ಜೊತೆಗೆ ಸ್ಟಾರ್ಟ್ ಮಾಡಬೇಕು ಹೊಸದಾಗಿಂದ ಅಂತ ಹೇಳ್ತಿದಾರ. ಹಾಗಾಗಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದಾರೆ. ನೀವು ಸೋಲ್ಮೇಟ್ ಅಂತ ಅನಿಸ್ತಾ ಐತೆ ಅವರಿಗೆ. ನಿಮ್ಮ ಬಗ್ಗೆ ಒಂದು ಒಳ್ಳೆ ರೊಮ್ಯಾಂಟಿಕ್ ಫೀಲಿಂಗ್ಸ್ನು ಬರ್ತದವು. ಓಕೆ, ಬಟ್ ಆದರೆ ನೀವು ಏನು ಮಾಡ್ಬೇಕಂದ್ರಿಲ್ಲ, ನೀವು ಮೊದಲು ಮಾತಾಡ್ಕೋಬೇಕು. ಇಬ್ಬರು ಕುಂತು ಡಿಸ್ಕಷನ್ ಮಾಡಿರಿ. ಫಸ್ಟ್ ಕ್ವಶನ್ ಕೇಳ್ರಿ. ನಾವು ನಮ್ಮ ಮ್ಯಾಲೆ ವಾಪಸ್ಸಿಗೆ ಬಂದಿರಂದ್ರೆ ಅವ್ರನ್ನ ಅವ್ರ ಕಡೆ ಯಾಕೆ ಹೋಗಿದ್ರಿ ಅಂತ ನೀವು ಒಂದು ಕ್ವಶನ್ ಕೇಳೋದು ಕಲಿಬೇಕಿಲ್ಲ. ಒಂದು ಡಿಟೇಲಿಂಗ್ ಆಗಿ ನೀವು ಇಲ್ಲೇ ನೀವು ಜಾಣ್ರಬೇಕು ನನ್ನ viewers. Okay, heart to heart conversation ಮಾಡಿರಿ. ನಿಮ್ಗೆ ಏನು ಬೇಕು ಬೇಡ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ರಿ. Getting to know each other. ಒಬ್ರಿಗೊಬ್ರು ಮತ್ತೆ ಅರ್ಥ ಮಾಡ್ಕೊಳ್ರಿ. ಅರ್ಥ ಮಾಡ್ಕೊಂಡು ನೀವು ಮುಂದೆ ಹೋಗಿರೆ ಹೋಗ್ರಿ. ಆಮೇಲೆ ಇವೆಲ್ಲ ಹನಿಮೂನು, romantic feelings, engagement, soulmate. Okay, soulmate energy ಅಂದ್ಕೊಳ್ಳಿ ಏನು ಹಂಗೆ ಈಸಿ ಇರಂಗಿಲ್ಲ ಅದು. ಸೋಲ್ಮೇಟ್ ಎನರ್ಜಿ ನಿಮ್ದು ಏನಂತೀರಿ, ಒಂದು ನಿಮ್ಮ ಆತ್ಮ ಅಲ್ಲಾಡಿಸುವಂಥದ್ದು ಒಂದು ಪರಿಸ್ಥಿತಿ. ಓಕೆ, ಬಿಫೋರ್ that like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಯಾರು ಇಲ್ಲಿ ಮಟ್ಟ ನೋಡ್ತಿದ್ದೀರಿ ವಿಡಿಯೋನ. ಕೆಲವೊಬ್ರು ಇರ್ತೀರಿಲ್ಲೇ, ಬಂದ್ಬಿಟ್ರೆ ಸಾಕ್ರಿ ಅವ್ರು. ಆಮೇಲೆ ಜೂನ್ ಹೆಂಗಾರ ಆಗಲಿ, ಮತ್ತೆ ಇನ್ನೊಂದ್ಸಲ ಬ್ರೇಕಪ್ ಆಗಲಿ, ಈಗ ಸದ್ಯ ಬಂದ್ರೆ ಸಾಕ್ರಿ. ಅದು ರಿಲೇಷನ್ಶಿಪ್ಪಿಗೆ ವ್ಯಾಲ್ಯೂ ಉಳಿಯಂಗಿಲ್ಲ ಹಂಗೆ. ನಿಮಗೂ ನೋವು ಅವ್ರಿಗೂ ನೋವು, ಪದೇ ಪದೇ ಪದೇ. ಸೊ ಒಂದ್ಸಲ ಅವ್ರು ವಾಪಸ್ ಬಂದ್ರು ಅಂದ್ರೆ ಸೊ ಯಾವಾಗ ಬರ್ತಾರಂತ ಇಲ್ಲೇ ನೋಡ್ತಾನಂತ. ಯಾವಾಗಿದ ಅವ್ರ ಬಗ್ಗೆ ಅವ್ರಿಬ್ರದ್ದು ಏನಾದ್ರು ಸರಿ ಆಗ್ತತ, ನಿಮ್ಮ ಹತ್ರ ಯಾವಾಗಾರ ಬಂದು ಹಾರ್ಟ್ ಟು ಹಾರ್ಟ್ ಕನ್ವರ್ಸೇಷನ್ ಮಾಡ್ತಾರ, ಇಬ್ರು ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಳಕ್ಕೆ ಟೈಮರ ಕೊಡ್ತಾರ. Let us see.
Within 4 months, within 4 months, ಇನ್ನು 4 ತಿಂಗಳೊಳಗೆ. The most work you put into yourself, the sooner it will happen. See ನೋಡ್ರಿ, ನಾ ಏನು ಹೇಳಿದೆ ಈಗ ಇಷ್ಟೊತ್ತನಕ ಹೇಳಿದ್ನಲ್ಲ, ನಿಮ್ಮನ್ನು ನೀವು ಕ್ವಶನ್ ಕೇಳಕ್ಕೆ ರೆಡಿ ಆಗ್ರಿ, ನಿಮ್ಮನ್ನು ನೀವು ತಯಾರು ಮಾಡ್ಕೊಳ್ರಿ ಇದೊಂದು ಪ್ರೊಸೆಸ್ಸಿಗೆ ಅಂತ ಹೇಳಿದೆ. ಇಲ್ಲೇ ಬಂದು ಯಾವಾಗ ನೀವು ನಿಮ್ಮ ಮೇಲೆ ವರ್ಕ್ ಮಾಡ್ಕೊತೀರಿ, ನಿಮ್ಮನ್ನು ನೀವು ಹೆಂಗೆ ಕರೆಕ್ಟ್ ಇಟ್ಕೊಳಕ್ಕೆ, ನಿಮ್ಮನ್ನು ಒಂದು ಸ್ಟ್ರಾಂಗ್ ಇಟ್ಕೊಳಕ್ಕೆ, ನಿಮ್ಮ ಮನಸ್ಸಿಂದ ನೆಮ್ಮದಿನ ಹಾಳು ಮಾಡ್ಕೊಳ್ಳೋದಂಗೆ ಇಟ್ಕೊಳಕ್ಕೆ ನಿಮಗೆ ಯಾವಾಗ ಸ್ಟ್ರೆಂತ್ ಬರ್ತದಲ್ಲ, it will happen. ಅದು ಲಘುನ ಆಕತಿ ಇದು ಕೆಲಸ. ಅಂದ್ರೆ ನೀವು ಯಾವಾಗ ಸ್ಟ್ರಾಂಗ್ ಹಾಕಿರಿ, ನಿಮಗೆ ಏನು ಬೇಕು ಏನು ಬೇಡ, ನಿಮ್ದೊಂದು ಕ್ಲಾರಿಟಿ ಇರ್ಬೇಕು ರಿಲೇಷನ್ಶಿಪ್ ಒಳಗೆ. ಆವಾಗ ಇದು ಇನ್ನೂ 4 ತಿಂಗಳಂದು ಬಂದತ್ತಿಲ್ಲ, ಸೊ ಅದ್ರಕ್ಕಿಂತ ಲಘುನ ಆಗ್ತತಿ ಅಂತ ಬಂದತಿ. ಯಾವಾಗ ನಿಮ್ಮ ಮೇಲೆ ನೀವು ವರ್ಕ್ ಮಾಡ್ಕೊತೀರಿ. So this is underlined. Very likely soon ಕೆಲವೊಬ್ಬರಿಗೆ. ಸೊ ಇದು this is very card, ಅದಾದ್ಮೇಲೆ ಇದೆಲ್ಲ ವೆರಿ ಸೂನ್ ಅಂತ ಬಂದೈತೆ. 6 ಮಂತ್ಸ್ ಫ್ರಮ್ ನಾವು ಬಂದೈತೆ. ನೀವು ಹೆಂಗೆ ರೆಡಿ ಹಾಕಿರಲ್ಲ ನೋಡ್ರಿ, ನೀವು ನಿಮ್ಮ ಕಡೆ ನೀವು ರೆಡಿ ಆಗ್ರಿ. ಎಸ್, ಈ ವ್ಯಕ್ತಿ ನನ್ನ ಬಿಟ್ಟು ಹೋಗಿದ್ರು, ನನ್ನ ಬಿಟ್ಟು ಇನ್ನೊಬ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಹೋಗಿದ್ರು ಜೀವನದಾಗ. ಸೊ ಈಗ ವಾಪಸ್ ಅವ್ರು ನನ್ನ ಹತ್ರ ಬರ್ತಾರ ಅಂದ್ರೆ ಅವ್ರು ಏನೋ ಕಷ್ಟ ಆಗೈತೆ ಅಂದ್ರೆ ನನ್ನ ಹತ್ರ ಯಾಕೆ ಬರಾಕತ್ತಾರ, ವಾಪಸ್ ನಾನೇ ಯಾಕೆ ಬೇಕು? ಸೊ ಇನ್ನೊಂದ್ಸಲ ಅವ್ರು ನನ್ನನ್ನು ಬಿಟ್ಟು ಹೋಗ್ಬಾರ್ದು, ನನಗೆ ಮತ್ತೆ ಇದ ನೋವು ಆಗಬಾರ್ದು ಜೀವನದಾಗ, ಇದ ಬರೀ ಆಡನ್ ಬಾ ಕೆಡ್ಸನ್ ಬಾ ಅಂತ ಆಗಬಾರ್ದು. ಸಣ್ಣ ಸಣ್ಣ ಏನೇ ವಿಷಯ ಬಂದು ಅದನ್ನ ನಾ ಹೆಂಗೆ ಹ್ಯಾಂಡಲ್ ಮಾಡ್ಬೋದು, ಇವೆಲ್ಲ ನಿಮ್ಮ ಮೇಲೆ ನೀವು ವರ್ಕ್ ಮಾಡ್ಕೋಬೇಕು, ನಿಮ್ಮ ಮೇಲೆ ನೀವು ಸ್ಟ್ರೆಂತ್ ತೊಗೋಬೇಕು. ಅದೊಂದು ಪರಿಸ್ಥಿತಿ ಏನೇ ಬಂದರೂ ಹ್ಯಾಂಡಲ್ ಮಾಡೋದು ನೀವು ಕಲಿಬೇಕು. This is very important. So ಇದನ್ನೊಂದು ಕಲ್ತ್ರಿ ಅಂದ್ರೆ 4 ತಿಂಗಳು ಆಗ್ಬೋದು ಕೆಲವೊಬ್ಬರಿಗೆ, ನಿಮ್ಮ ನಿಮ್ಮ ಪರಿಸ್ಥಿತಿ ನೋಡ್ಕೊಳ್ರಿ. ಒಬ್ರಿಗೆ 6 ಮಂತ್ಸ್ ಆಗ್ಬೋದು, ಇನ್ನು ಒಬ್ರಿಗೆ ಬೇಗ ಲಘು ಆಗ್ಬೋದು ಅಂತ ಬಂದತ್ತಿಲ್ಲ. ನೆಕ್ಸ್ಟ್ ವೀಕ್ ಒಳಗೂ ಆಗ್ಬೋದು. ಸೊ ಲಾಸ್ಟ್ ಕಾರ್ಡ್ ತೆಗಿತಾನೆ. It's high time ಅಂದ್ರೆ ಇದು ಒಂದು ಹೈ ಟೈಮ್ ಐತಿ. ಸೊ ಪ್ರಾಬಬಿಲಿಟಿಗಳು ಭಾಳ ಅದಾವ ಇಲ್ಲ, ನಿಮ್ಮ ವ್ಯಕ್ತಿ ನಿಮ್ಮನ್ನು ಮತ್ತೆ ಅಪ್ರೋಚ್ ಮಾಡ್ಬೋದು ಅಂತಂದು. ಸೊ ಪ್ರಾಬಬಿಲಿಟಿ ಭಾಳ ಐತಿಲ್ಲ, ಹೈ ಟೈಮ್ ಐತಿದೆ. ಸೊ ಫಸ್ಟ್ ನಿಮ್ಮ ಮೇಲೆ ನೀವು ವರ್ಕ್ ಮಾಡ್ಕೊಳ್ರಿ and be ready for it. Okay, so claim this energy. ಯಾವುದು I am working on myself, ಅದನ್ನು ಫಸ್ಟ್ ಕ್ಲೇಮ್ ಮಾಡ್ಕೊಳ್ರಿ. ಸೊ ಯೂನಿವರ್ಸ್ ಕಡೆಯಿಂದ, ಏಂಜಲ್ಸ್ ಕಡೆಯಿಂದ, ಗಾರ್ಡಿಯನ್ ಏಂಜಲ್ಸ್ ಕಡೆಯಿಂದ ಮೆಸೇಜಸ್ ಏನದ ಅಂತ ನೋಡೋಣ ಅಂತ. See, cycles of honour the cycles of your body, energy level and emotions. So emotionally ಭಾಳ ನೀವು ಇಲ್ಲೇ ರೆಡಿ ಆಗಬೇಕಾಗೈತಿ. ಭಾಳ ಜನರಿಗೆ ನೀವು ನಿಮ್ಮ ಎಮೋಷನ್ಸನ್ನು ನೀವು ಕಂಟ್ರೋಲ್ ಇಟ್ಕೋಬೇಕು. ಎಮೋಷನನ್ನು ಸಿಟ್ಟಿರಲಿ, ಖುಷಿ ಇರಲಿ, ಏನೇ ಇರಲಿ, ಅದನ್ನು ನೀವು ಕಂಟ್ರೋಲ್ನಾಗ ಇಟ್ಕೋರಿ. ಸ್ವಲ್ಪ ಮಾತಾಡೋ ಮುಂದೆ ಅದನ್ನ ಓಕೆ, ಅದನ್ನು ನಿಮ್ಮ ಎಮೋಷನ್ಸ್ ಬಂದಿರೋದು, ನಿಮ್ಮ ಜೀವನದಾಗ ಕೆಲವೊಂದು ಚೇಂಜಸ್ ಬರ್ತದವು, ನಿಮ್ಮ ಬಾಡಿ ಒಳಗೆ ನಿಮ್ಮ ಎಮೋಷನ್ ಎಲ್ಲನೂ ಚೇಂಜಸ್ ಬರ್ತದವು. ಸೊ ಅದನ್ನು ಹೆಂಗೆ ಹ್ಯಾಂಡಲ್ ಮಾಡ್ಬೇಕಂತ ಕಲೀರಿ ಇಲ್ಲಿ. ಓಕೆ, ಮುಂದೊಂದು ನಿಮ್ಮ ಜೀವನದಾಗ ಅಡ್ವೆಂಚರಸ್ ಏನೋ ಬರ್ತದವು, ನಿಮ್ಮ ಜೀವನದಾಗ ಒಳ್ಳೆ ಒಳ್ಳೇದು ಬರ್ತದವು. ಸೊ ಒಂದು ಫೇತ್ ಇಟ್ಟು ನೀವು ಅದಕ್ಕೊಂದು ಆ್ಯಕ್ಷನ್ ತೊಗೊಳಕ್ಕೆ ಅಡ್ಡಿ ಇಲ್ಲ. ಬಟ್ ನಿಮ್ಮ ಮನಸ್ಸು ಏನು ಹೇಳ್ತದೆ ಅದನ್ನು ದಯವಿಟ್ಟು ಅದ್ರ ಕಡೆ ಲಕ್ಷ್ಯ ಕೊಡ್ರಿ ಅಂತ ಹೇಳ್ತದಾರೆ.
ಒಂದೊಂದ್ಸಲ ವ್ಯಕ್ತಿ ಬರ್ತಾರೆ ನಿಮ್ಗೆ ವಾಪಸ್ ಅಂದ್ಕೊಳ್ರಿ. ಈಗ ಬಂದ್ಮೇಲೆ ನಿಮ್ಮ ಮನಸ್ಸು ಅನಿಸ್ತೈತಿ, ಬ್ಯಾಡ ನನಗಿದೆ ಯಾಕೋ ಮನಸ್ಸು, ಅವ್ರು ಬಂದ್ರೆ ಖುಷಿ ಆಯ್ತು ಮಾತಾಡಿದ್ವಿ, ಬಟ್ ಒಳ ಮನಸ್ಸು ಹೇಳ್ತಿರ್ತೈತಿ this is not good, ನಂಗೆ ಯಾಕೋ ಚಲೋ ಅನ್ಸಕತ್ತಿಲ್ಲ. ನಿಮ್ಮ ಮನಸ್ಸು ಹೇಳ್ತೈತಿ. ದಯವಿಟ್ಟು ಅಂತ ಹಂಗೆ ಏನಾರ ಯಾರಿಗಾರ ಹೇಳಿದ್ರೆ ಏನಾರ ಮಾಡಿದ್ರೆ ದಯವಿಟ್ಟು ಅದನ್ನು ಕೇಳ್ರಿ. ಚಲೋ ಅನ್ಸಕತ್ತಿಲ್ಲ ಅನ್ನೋಸತಿ ಭಾಳ ಖುಷಿನ ಅನಿಸತಿ. ನಿಮ್ಮ ಮನಸ್ಸು ಏನು ಹೇಳ್ದೆ ಅದನ್ನು ಕೇಳ್ರಿ. ರಿಸೆಪ್ಟಿವ್ ಮೋಡ್ ಒಳಗೆ ಬರ್ರಿ. ಓಕೆ, ರಿಸೆಪ್ಟಿವ್ ಮೋಡ್ ಒಳಗೆ ಬರ್ರಿ. ನಿಮ್ಮ ಇಂಟ್ಯೂಷನ್ಸ್ ಏನು ಹೇಳ್ತದವು, ಓಕೆ, ಯಾರಿಗೆ ಏನು ಎನರ್ಜಿ ಕೊಡಬೇಕು, ಎಷ್ಟು ಎನರ್ಜಿ ನಿಮ್ಮ ಎನರ್ಜಿ ಹಾಕಬೇಕು. Energy is very important. Energy ಭಾಳ ಯೂಸ್ ಮಾಡ್ತೇನೆ ನಾನು ವರ್ಡ್. ಅಂದ್ರೆ ನಿಮ್ಮನ್ನು ನೀವೇನು ಪ್ರೆಸೆಂಟಬಲ್ ಮಾಡ್ಕೊತೀರಿ, ನಿಮ್ಮದು ಶಕ್ತಿ ನಿಮ್ಮೊಳಗಿರೋದನ್ನು ಸುಮ್ಮ ಸುಮ್ಮನೆ ವೇಸ್ಟ್ ಮಾಡಬೇಡ್ರಿ ಯಾರಿಗೂ. ಓಕೆ, ಸೊ ಈಗ allow yourself to receive ಅಂದ್ರೆ ನಿಮ್ಗೆ ಏನೋ ಜೀವನದಾಗ ಬರ್ತೈತಿ ಅಂತ ಹೇಳಿದ್ರೆ ಒಂದು ರಿಸ್ಕ್ ತೊಗೋರಿ ಅಂತಲೇ ಹೇಳ್ತದೆ. ನೀವು ಟೇಕ್ ಅ ಕ್ಯಾಲ್ಕುಲೇಟಿವ್ ರಿಸ್ಕ್, ವಿಚಾರ ಮಾಡಿ ತೊಗೊಳ್ರಿ, ಮನಸ್ಸು ಏನು ಹೇಳ್ತೈತೆ ತೊಗೊಳ್ರಿ. ಅದು ಹ್ಞೂ ಅನ್ಬೋದು, ಹ್ಞೂ ಅನ್ಬೋದು, ಎರಡೂ ನಿಮ್ಮ ಚಾಯ್ಸ್. ಓಕೆ, ನಿಮ್ಮ ಜೀವನದಾಗ ಏನು ಬೇಕು ಅದನ್ನು ವಿಚಾರ ಮಾಡಿ ತೊಗೊಳ್ರಿ. Okay, so this is a reading for today. Thank you for being with me. Awaken Tarot with Nikita. ಇಲ್ಲಿ ನಿಮ್ಗೆ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿ third party situation ಒಳಗೆ ಯಾರು ಅದಿರಿ, ಇವತ್ತಿನ ಎನರ್ಜಿ ಹೆಂಗೈತಿ, ಟುಡೇಸ್ ಎನರ್ಜಿ. ಓಕೆ, ಅದನ್ನೆಲ್ಲ ಇಲ್ಲಿ ಕ್ಲಿಯರಾಗಿ ಡಿಟೇಲ್ ಆಗಿ ಇವತ್ತು ರೀಡಿಂಗ್ ಮಾಡೇನಿ. ಸೊ ಪೂರ ವಿಡಿಯೋ ನೋಡಿರಿ. ಇದ್ರ ಕ್ಲಾರಿಟಿ ಇನ್ನೂ ಸಿಕ್ಕಿಲ್ಲ ಅಂದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಕ್ಲಾರಿಟಿ ಮಾಡಿಕೊಂಡು ಮುಂದೆ ಹೆಜ್ಜೆ ಇಡ್ರಿ. ಸೊ ಮತ್ತು ನಾಳೆ ಹೊಸ ರೀಡಿಂಗ್ ಜೊತೆ ನಿಮ್ಮನ್ನು ಭೇಟಿ ಅಲ್ಲಿವರೆಗೂ take care of yourself and be happy always. Thank you.